Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಅತ್ಯಂತ ಶಕ್ತಿಶಾಲಿ ಅಮಾವಾಸ್ಯೆಯ ದಿನ ನಮ್ಮ ಮನೆ ಮೇಲೆ ಯಾವುದೇ ಕೆಟ್ಟ ದೃಷ್ಟಿ ಬೀಳಬಾರ್ದು, ನಮ್ಮ ಮನೆಗೆ ಒಂದು ಶ್ರೀರಕ್ಷೆಯಾಗಿ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಆಲೋವೆರಾ ಗಿಡವನ್ನು ಮನೆಯಲ್ಲಿ ಯಾವ ರೀತಿ ಕಟ್ಟಬೇಕು, ಇದನ್ನು ಕಟ್ಟುವಾಗ ಯಾವ ಯಾವ ನಿಯಮಗಳನ್ನ ಪಾಲನೆ ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಅಮಾವಾಸ್ಯೆ ದಿನ ಈ ಆಲೋವೆರಾ ಗಿಡವನ್ನು ಮನೆಯ ಸಿಂಹದ್ವಾರದ ಮೇಲೆ ಕಟ್ಟೋದ್ರಿಂದ ಏನೇನು ಪ್ರಯೋಜನ, ಹೇಗೆ ಕಟ್ಟಬೇಕು ಅನ್ನೋದನ್ನ ಮೂರು ವರ್ಷದ ಹಿಂದೆ ನನ್ನ ಚಾನಲಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ನೀವೆಲ್ಲ ತುಂಬ ಇಷ್ಟಪಟ್ಟು ಆ ವಿಡಿಯೋನ ನೋಡಿದ್ದೀರಾ. ಆ ವಿಡಿಯೋ ಹತ್ರತ್ರ ಮೂರು ಮಿಲಿಯನ್ ವ್ಯೂಸನ್ನು ಪಡೆದುಕೊಂಡಿದೆ. ನನ್ನ ಚಾನಲಲ್ಲಿ ತುಂಬ ಪಾಪ್ಯುಲರ್ ಆದಂತಹ ವಿಡಿಯೋ ಅದು. ಇವಾಗ ಇನ್ನೇನು ಅಮಾವಾಸ್ಯೆ ಹತ್ತಿರ ಬರ್ತಾ ಇದೆ, ಅದರಲ್ಲೂ ಮುಖ್ಯವಾಗಿರುವಂಥ ಯುಗಾದಿ ಅಮಾವಾಸ್ಯೆ. ಹಾಗಾಗಿ ಈ ಅಮಾವಾಸ್ಯೆಯ ದಿನ ಆಲೋವೆರಾ ಗಿಡವನ್ನು ಮನೆಯ ಬಾಗಿಲಿಗೆ ಕಟ್ಟೋದು ಬಹಳನೇ ಶ್ರೇಷ್ಠ. ಯಾವ ರೀತಿ ಕಟ್ಟಬೇಕು ಅನ್ನೋದನ್ನು ಇವಾಗ ತಿಳ್ಕೊಳ್ಳೋಣ ಬನ್ನಿ. ಅಮಾವಾಸ್ಯೆಯ ಹಿಂದಿನ ದಿನ ಆಲೋವೆರಾ ಗಿಡವನ್ನು ತೊಗೊಂಡು ಬರಬೇಕು. ಅದರಲ್ಲೂ ಆ ಆಲೋವೆರಾ ಗಿಡಕ್ಕೆ ಬೇರಿರೋ ಅಂಥದ್ದನ್ನೇ ನೋಡಿ ತೊಗೊಂಡು ಬರಬೇಕಾಗತ್ತೆ. ನಿಮ್ಮ ಮನೆಯಲ್ಲೇ ಬೆಳೆಸಿರೋವಂಥ ಆಲೋವೆರಾ ಗಿಡ ಆದರೂ ಪರವಾಗಿಲ್ಲ, ಅಥವಾ ಬೇರೆಯವರ ಹತ್ರ ಕೇಳಿ ಇಸ್ಕೊಂಡು ಬಂದ್ರೂ ಕೂಡ ನಡೆಯುತ್ತೆ. ತಗೊಂಡು ಬಂದ ನಂತರ ಅಮಾವಾಸ್ಯೆಯ ದಿನ ಸಂಜೆ ಐದು ಗಂಟೆಯಿಂದ ಆರು ಗಂಟೆಯ ಒಳಗಡೆ ಆ ಆಲೋವೆರಾ ಗಿಡವನ್ನು ಬೇರು ಸಮೇತ ನೀಟಾಗಿ ತೊಳಿಬೇಕು. ಒಂದು ಸ್ವಲ್ಪನೂ ಮಣ್ಣಿಲ್ಲದೆ ಇರೋ ಥರ ಬೇರನ್ನೆಲ್ಲ ನೀಟಾಗಿ ತೊಳ್ಕೊಂಡು, ಹಾಗೆ ಅದರ ಶಾಖೆಗಳಿರುತ್ತಲ್ಲ ಅದನ್ನು ಕೂಡ ನೀಟಾಗಿ ತೊಳ್ಕೊಳ್ಳಿ. ನಾನು ಕೂಡ ನಾನು ತೊಗೊಂಡಿರೋಂಥ ಆಲೋವೆರಾ ಗಿಡವನ್ನು ನೀಟಾಗಿ ತೊಳ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹಚ್ಚೋದಕ್ಕೆ ಅರಿಶಿನವನ್ನು ತಯಾರು ಮಾಡ್ಕೊಬೇಕು. ಸ್ವಲ್ಪ ಅರಿಶಿನಕ್ಕೆ ಶುದ್ಧವಾಗಿರುವಂತಹ ನೀರನ್ನು ಹಾಕ್ಕೊಂಡು ಅರಿಶಿನವನ್ನು ಕಲಿಸ್ಕೊಳ್ಳಿ, ಅಥವಾ ನೀವು ಪನ್ನೀರನ್ನು ಕೂಡ ಬಳಸ್ಬೋದು. ಇನ್ನು ಅರಿಶಿನದ ಬದಲಾಗಿ ಗಂಧವನ್ನು ಕೂಡ ತೆಗೆದು ಅಥವಾ ಗಂಧದ ಪೌಡರ್ ಸಿಗುತ್ತಲ್ಲ ಅದನ್ನು ನೀರಿನಲ್ಲಿ ಕಲಿಸ್ಕೊಂಡು ಕೂಡ ನೀವು ಈ ಒಂದು ಆಲೋವೆರಾ ಗಿಡಕ್ಕೆ ಇಟ್ಟು ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ಬೋದು. ಇನ್ನು ಈ ಆಲೋವೆರಾ ಗಿಡವನ್ನು ಯಾಕೆ ಕಟ್ತೀವಿ, ಇದರ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ. ಈ ಆಲೋವೆರಾ ಗಿಡ ಮಣ್ಣಲ್ಲೇ ಇರಬೇಕು ಅಂತ ಏನೂ ಇಲ್ಲ, ಹಾಗೆ ನೀರಲ್ಲಿರಬೇಕು ಅಂತಲೂ ಕೂಡ ಇಲ್ಲ. ಹಾಗೆಯೇ ವರ್ಷಾನುಗಟ್ಟಲೆ ಜೀವಂತವಾಗಿ ಇರುತ್ತೆ. ಹತ್ರತ್ರ ಒಂದೂವರೆ ವರ್ಷದ ಹಿಂದೆ ನಮ್ಮ ಮನೆ ಬಾಗಿಲಿಗೆ ಕಟ್ಟಿರುವಂಥ ಆಲೋವೆರಾ ಗಿಡ ಇನ್ನೂ ಕೂಡ ಜೀವಂತವಾಗಿದೆ. ತೋರಿಸ್ತೀನಿ ಇದೇ ವಿಡಿಯೋದಲ್ಲಿ ನಾನು. ಈ ಆಲೋವೆರಾ ಗಿಡವನ್ನು ನಮ್ಮ ಮನೆಯ ಸಿಂಹದ್ವಾರದ ಬಾಗಿಲು ಒಳಗಡೆ ಕಟ್ಟಬೇಕು, ಹೊರಗಡೆ ಅಲ್ಲ, ಒಳಭಾಗದಲ್ಲಿ ಕಟ್ಟಬೇಕಾಗತ್ತೆ. ಕಟ್ಟೋದ್ರಿಂದ ಯಾರಾದರೂ ನಿಮ್ಮ ಮನೆ ಮೇಲೆ ಅಥವಾ ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಹಾಕಿದ್ರೆ, ಹಾಗೆ ಕೆಟ್ಟ ಉದ್ದೇಶದಿಂದ ಮಾಟ ಮಂತ್ರದಂತಹ ತಂತ್ರಗಳನ್ನು ಮಾಡಿಸಿದ್ರು ಕೂಡ ಈ ಆಲೋವೆರಾ ಗಿಡವನ್ನು ನಾವು ಮನೆಯ ಒಳಭಾಗದಲ್ಲಿ ಕಟ್ಟೋದ್ರಿಂದ ಅದ್ಯಾವುದು ನಿಮ್ಮ ಮೇಲೆ ಪರಿಣಾಮ ಬೀರೋದಿಲ್ಲ. ಇದೊಂಥರ ನಿಮ್ಮ ಮನೆಗೆ ಶ್ರೀರಕ್ಷೆ ಇದ್ದ ಹಾಗೆ. ಈ ಶ್ರೀರಕ್ಷೆ ನಿಮ್ಮ ಮನೆಗೆ ಬರುವಂಥ ಅಪಾಯಗಳನ್ನು, ತೊಂದರೆಗಳನ್ನು ತಡೆಯುತ್ತೆ. ಇನ್ನು ಆಲೋವೆರಾ ಗಿಡವನ್ನು ಯಾವ ರೀತಿ ನಾವು ಅಮಾವಾಸ್ಯೆ ದಿನ ಬಾಗ್ಲತ್ರ ಕಟ್ತೀವೋ ಅದೇ ರೀತಿ ಅಂಕೋಲೆ ಕಡ್ಡಿಯನ್ನು ಕೂಡ ನಮ್ಮ ಮನೆ ಒಳಭಾಗದಲ್ಲಿ ಕಟ್ಟೋದು ಕೂಡ ತುಂಬಾ ಶ್ರೇಷ್ಠ. ನಾವು ಈ ಮನೆಯನ್ನು ಕಟ್ಟುವಾಗ ಮನೆ ವಾಸ್ಕಲ್ ಇಡ್ತೀವಲ್ವ, ಅಂಥ ಸಮಯದಲ್ಲಿ ವಾಸ್ಕಲ್ ಮೇಲೆ ಅಂಕೋಲೆ ಕಡ್ಡಿಯನ್ನು ಇಟ್ಟು ಪ್ಲಾಸ್ಟಿಂಗ್ ಮಾಡಿಸ್ಬಿಟ್ಟಿದ್ದೀವಿ. ಹಾಗಾಗಿ ಅಂಕೋಲೆ ಕಡ್ಡಿಯನ್ನು ಕಟ್ಟಿಲ್ಲ, ಅಂಕೋಲೆ ಕಡ್ಡಿ ಬದಲಾಗಿ ಆಲೋವೆರಾ ಗಿಡವನ್ನೇ ಕಟ್ಟಿದ್ದೀವಿ. ಈ ರೀತಿ ಪರಿಹಾರಗಳನ್ನು ವಿಶೇಷ ಅಮಾವಾಸ್ಯೆ ದಿನಗಳಲ್ಲಿ ಕಟ್ಟಿದ್ರೆ ತುಂಬ ಒಳ್ಳೆಯದು. ಯುಗಾದಿ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ, ಮೌನಿ ಅಮಾವಾಸ್ಯೆ, ದೀಪಾವಳಿ ಅಮಾವಾಸ್ಯೆ, ಈ ರೀತಿ ಅತ್ಯಂತ ವಿಶೇಷವಾದಂಥ ಹಾಗೆ ಶ್ರೇಷ್ಠವಾದಂಥ ಅಮಾವಾಸ್ಯೆ ದಿನಗಳಲ್ಲಿ ಕಟ್ಟಿದ್ರೆ ಇನ್ನೂ ಹೆಚ್ಚಿನ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಇವಾಗ ಈ ಆಲೋವೆರಾ ಗಿಡ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ತಯಾರು ಮಾಡಿದ್ದಾಗಿದೆ. ಇದನ್ನು ಇವಾಗ ಕಟ್ಟೋದಕ್ಕೆ ಒಂದು ಟೈನ್ ದಾರವನ್ನು ತಗೊಂಡಿದ್ದೀನಿ. ಈ ದಾರದ ಬದಲಾಗಿ ಕಪ್ಪು ದಾರ ಬರುತ್ತಲ್ಲ, ನಾವು ಕುಂಬಳಕಾಯಿ ಕಟ್ಟೋದಕ್ಕೆಲ್ಲ ಬಳಸ್ತೀವಲ್ವ, ಅಂಥ ದಾರವನ್ನು ಕೂಡ ನೀವು ಬಳಸ್ಬೋದು. ಅಥವಾ ಬಿಳಿ ದಾರಕ್ಕೇ ಅರ್ಶಿಣವನ್ನು ಕಟ್ಟಿ ಸ್ವಲ್ಪ ಒಂದು ನಾಲ್ಕೈದು ಎಳೆಗಳಾಗಿ ದಪ್ಪನಾಗಿ ದಾರವನ್ನು ಮಾಡಿಕೊಂಡು ಅದರಿಂದನೂ ಕೂಡ ನೀವು ಕಟ್ಬೋದು. ಇನ್ನು ಇದನ್ನು ಯಾರು ಕಟ್ಟಬೇಕು, ಯಾವ ಸಮಯದಲ್ಲಿ ಕಟ್ಟಬೇಕು ಅಂತ ಕೇಳೋದಾದರೆ, ಇದನ್ನು ಮನೆಯ ಹಿರಿಯರು ಅಥವಾ ಯಜಮಾನರು ಕಟ್ಟಿದ್ರೆ ತುಂಬ ಒಳ್ಳೆಯದು. ನಿಮ್ಮ ಯಜಮಾನರ ಕೈಯಲ್ಲಿ ಅಥವಾ ಹಿರಿಯ ವ್ಯಕ್ತಿ ಯಾರಿರ್ತಾರೋ ಅವ್ರ ಕೈಯಲ್ಲಿ ಈ ಆಲೋವೆರಾ ಗಿಡವನ್ನು ಮನೆಯ ಬಾಗಿಲಿನ ಮೇಲೆ ಕಟ್ಟಿಸ್ಬೇಕಾಗತ್ತೆ. ಇನ್ನು ಅಮಾವಾಸ್ಯೆ ದಿನ ಯಾವತ್ತು ನೀವು ಈ ಒಂದು ಆಲೋವೆರಾ ಗಿಡವನ್ನು ಕಟ್ತೀರೋ ಅವತ್ತಿನ ದಿವಸ ಈ ಆಲೋವೆರಾ ಗಿಡಕ್ಕೆ ಧೂಪವನ್ನು ತೋರಿಸ್ಬೇಕು. ಹಾಗೆ ನೀವು ಪ್ರತಿದಿನ ಏನು ಪೂಜೆ ಮಾಡ್ತೀರಲ್ವ, ಪೂಜೆ ಮಾಡುವಾಗ ಈ ಆಲೋವೆರಾ ಗಿಡಕ್ಕೂ ಕೂಡ ಧೂಪವನ್ನು ತೋರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ವಿಶೇಷವಾಗಿ ಅಮಾವಾಸ್ಯೆಯ ದಿನ, ಬೇರೆ ಅಮಾವಾಸ್ಯೆ ದಿನಗಳಲ್ಲಿ ಒಂದ್ಸಲ ಇದನ್ನು ಕಟ್ಟಿದ ನಂತರ ಅಮಾವಾಸ್ಯೆಗಳು ಬರುತ್ತಲ್ಲ, ಆ ಅಮಾವಾಸ್ಯೆಗಳಲ್ಲಿ ಸಾಂಬ್ರಾಣಿ ಧೂಪದ ಹೊಗೆಯನ್ನು ಈ ಆಲೋವೆರಾ ಗಿಡಕ್ಕೆ ತೋರಿಸ್ತಾ ಇರಬೇಕಾಗತ್ತೆ. ಇವಾಗ ನೀವು ಇಲ್ಲಿ ನೋಡ್ತಾ ಇರೋದು ಒಂದೂವರೆ ವರ್ಷದ ಹಿಂದೆ ಕಟ್ಟಿರುವಂಥ ಆಲೋವೆರಾ ಗಿಡ ಇನ್ನೂ ಹಸಿರಾಗಿ ಚೆನ್ನಾಗಿದೆ. ಹಾಗೆ ಒಬ್ಬರು ಕಮೆಂಟ್ ಹಾಕಿದ್ರು, ನಿಮ್ಮ ಬಾಗಿಲಿನ ಮೇಲೆ ಹಾಕಿರೋವಂಥ ಯಂತ್ರದ ಬಗ್ಗೆ ತಿಳಿಸಿ ಅಂತ. ಇದು ಪಂಚಮುಖಿ ಆಂಜನೇಯ ಯಂತ್ರ. ಬಾಗಿಲಿನ ಮೇಲೆ ಇದನ್ನು ಹಾಕೋದ್ರಿಂದ ಯಾವುದೇ ಕೆಟ್ಟ ಶಕ್ತಿ ಮನೆಯನ್ನು ಪ್ರವೇಶ ಮಾಡೋದಿಲ್ಲ. ಹಾಗಾಗಿ ಅದನ್ನು ಬಾಗಿಲಿನ ಮೇಲೆ ಹಾಕಿದ್ದೀವಿ. ಅದ್ರ ಮೇಲೇ ಆಲೋವೆರಾ ಗಿಡವನ್ನು ಹೋದ ವರ್ಷ ಕಟ್ಟಿದ್ವಿ. ನೋಡ್ತಾ ಇರ್ಬೋದು ಇನ್ನು ಯಾವ ರೀತಿ ಇದೆ ಅಂತ. ತುಂಬ ಚಿಕ್ಕ ಗಿಡ ಕಟ್ಟಿದ್ದಿದ್ದು ನಾವು, ಒಂದೇ ಒಂದು ಶಾಖೆ ಮಾತ್ರ ಒಣಗೋಗಿದೆ. ಅದಿನ್ನೂ ಜೀವಂತವಾಗಿರೋದ್ರಿಂದ ಅದನ್ನು ಬಿಸಾಕ್ತಾ ಇಲ್ಲ. ಅದನ್ನು ಇವಾಗ ನಾನು ಗೇಟ್ ಇದೆಯಲ್ಲ, ನಮ್ಮ ಮನೆ ಒಳಗಡೆ ಬರ್ತಾ ಗೇಟ್ ಇದೆ, ಅದ್ರ ಹತ್ರ ಕಟ್ತೀನಿ. ಅದಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಇವಾಗ ನಾವು ತಯಾರು ಮಾಡ್ಕೊಂಡಿರುವಂಥ ಆಲೋವೆರಾ ಗಿಡವನ್ನು ಬೇರು ಮೇಲ್ಭಾಗಕ್ಕೆ ಬರೋ ರೀತಿ ಕಟ್ಕೋಬೇಕು. ಟೈಟಾಗಿ ಮೂರು ಗಂಟೆ ಹಾಕಿ ನೀಟಾಗಿ ಕಟ್ಟಿ, ಯಾಕಂದರೆ ಅದು ಬಿದ್ದು ಹೋಗಬಾರ್ದು. ಜೊತೆಗೆ ಕಟ್ಟಿದ ಸ್ವಲ್ಪ ದಿನದಲ್ಲೇ ಏನಾದರೂ ಅದು ಕೊಳ್ತು ಬಿದ್ದೋಯ್ತು ಅಂತ ಅಂದರೆ ಮನೆಗೆ ದೃಷ್ಟಿಯಾಗಿದೆ ಅಂತ ಮತ್ತೆ ಬರುವಂಥ ಅಮಾವಾಸ್ಯೆ ದಿನ ಇನ್ನೊಂದು ಆಲೋವೆರಾ ಗಿಡವನ್ನು ತೊಗೊಂಡು ಬಂದು ತೊಳೆದು ನಾನಿವಾಗ ಯಾವ ರೀತಿ ತೋರಿಸಿದ್ನೋ ಅದೇ ರೀತಿ ನೀವು ಕಟ್ಟಬೇಕು. ಕಟ್ಟಿದ ನಂತರ ಮತ್ತೊಂದು ಸಲ ಪೂಜೆಯನ್ನು ಮಾಡ್ತಾಯಿದ್ದೀವಿ. ಇನ್ನು ಯಾವ ಸಮಯದಲ್ಲಿ ಈ ಒಂದು ಆಲೋವೆರಾ ಗಿಡವನ್ನು ಕಟ್ಟಬೇಕು ಅಂದರೆ ಅಮಾವಾಸ್ಯೆಯ ದಿನ ಸಂಜೆ ಐದರಿಂದ ಆರು ಗಂಟೆ ಒಳಗಡೆ ಈ ಒಂದು ಅಲೋವೆರಾ ಗಿಡವನ್ನು ಕಟ್ಟಿದ್ರೆ ತುಂಬ ಒಳ್ಳೆಯದು. ಮನೆಗೆ ಒಂದು ಶ್ರೀರಕ್ಷೆ ಇದ್ದಂಗೆ. ಖಂಡಿತವಾಗ್ಲೂ ಪ್ರತಿಯೊಬ್ಬರ ಮನೆಯ ಮುಂದೆನೂ ಇವಾಗ ಅಲೋವೆರಾ ಗಿಡಗಳು ಸುಲಭವಾಗಿ ಸಿಗುತ್ತೆ. ತೊಗೊಂಡು ಬಂದು ಕಟ್ಟಿ, ತುಂಬಾ ಒಳ್ಳೆಯದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.